ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಕೊಬ್ಬರಿ ಚಟ್ನಿ ಯೂಶ್ವಲಿ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಅದರಲ್ಲೇನು ವಿಶೇಷ ಅಂತ ನೀವು ಕೇಳಬಹುದು. ಇದರಲ್ಲಿ ನಾನು ಒಂದು ಸ್ಪೆಷಲ್ ವಸ್ತುನ ಸೇರಿಸ್ಬಿಟ್ಟು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಿದ್ದೀನಿ. ಆ ವಸ್ತುನ ಮಕ್ಕಳಿಗೆ ತಿನ್ನೋದಕ್ಕೆ ಡೈರೆಕ್ಟಾಗಿ ಕೊಟ್ಟರೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಸೊ ಆವಾಗ ನಾವು ಹೇಗೆ ನಾವು ಮಕ್ಕಳಿಗೆ ಫುಡ್ಡಲ್ಲಿ ಕೊಡ್ಬೋದು ಅನ್ನೋದ್ರಲ್ಲಿ ಇದು ಒಂದು ರೆಸಿಪಿ ಕೂಡ. ಯಾವ ವಸ್ತು ಅದು, ಅದನ್ನು ಯಾಕೆ ಕೊಡಬೇಕು ಅನ್ನೋದನ್ನು ನಾನು ನೆಕ್ಸ್ಟು ಹೇಳ್ತಾ ಹೋಗ್ತೇನೆ. ನೋಡಿ, ಮಕ್ಕಳಿಗೆ ಓದೋದಕ್ಕಿರ್ಬೋದು ಅಥವಾ ಆರೋಗ್ಯದ ಪರ್ಪಸ್ ಇರ್ಬೋದು, ಆ್ಯಕ್ಟಿವ್ನೆಸ್ಗೆ ಏನೇನೆಲ್ಲ ಮಾಡ್ತೀವಿ. ಸೊ ಅದರಲ್ಲಿ ನಾನು ಹೇಳೋ ರೆಸಿಪಿ ಕೂಡ ಒಂದು. ಸೊ ಫಸ್ಟ್ ಅದನ್ನು ರೆಡಿ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾನು ಏನೇನು ಬೇಕು ಅಂತಂದೇಳಿ ತಗೊಳಕ್ಕೆ ಹೋದಾಗ ಫ್ರಿಜ್ ತುಂಬ ಗಲೀಜಾಗ್ಬಿಟ್ಟಿತ್ತು. ಫಸ್ಟ್ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ನನಗೆ ಚಟ್ ಅಂದರೆ ಚಟ್ನಿ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕೋ ಅದೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ. ಅದನ್ನು ಒಂದು ಸ್ವಲ್ಪ ಹೊತ್ತು ಫ್ರಿಜ್ ಕ್ಲೀನ್ ಮಾಡಿಕೊಂಡು ಅದನ್ನು ನೀಟಾಗಿ ಆರ್ಗನೈಸ್ ಮಾಡಿಕೊಂಡೆ. ಹೆಂಗೆ ಹೆಂಗೆ ಜೋಡಿಸ್ಕೋಬೇಕು ಏನು ಅಂತ ಎಲ್ಲ ಇಟ್ಕೊಂಡೆ. ಸೊ ಇದು ಟ್ರೇ ಬಂದುಬಿಟ್ಟು ವಸ್ತುಗಳು ಜಾಸ್ತಿ ಇದ್ದಾಗ, ಸ್ಪೇಸ್ ಕಮ್ಮಿ ಇದ್ದಾಗ ಹೇಗೆ ನಾವು ಮಾಡ್ಕೋಬೋದು ಆರ್ಗನೈಸ್ ಅನ್ನೋದಕ್ಕೆ ಈ ಥರದ ಒಂದೆರಡು ಯೂಸ್ ಮಾಡ್ತೀನಿ ನಾನು. ನೋಡಿ, ಪ್ಲೇಸ್ ಅಂದರೆ ಕೆಳಗಡೆ ಜಾಗ ಹಿಡಿಯೋದ್ರಿಂದ ಮೇಲೂ ಸಾಮಾನು ಇಡ್ಬೋದು, ಕೆಳಗೂ ಇಡ್ಬೋದು. ಸೊ ಬನ್ನಿ, ಹೇಗೆ ಯಾವುದನ್ನು ನಾನು ಯೂಸ್ ಮಾಡ್ತಿದ್ದೀನಿ ಅಂತ ಹೇಳ ಹೇಳ್ತಾ ಇದ್ದೀನಿ. ಇಲ್ಲಿ ಒಂದೆಲಗದ ಸೊಪ್ಪು, ಇದನ್ನು ಬ್ರಾಹ್ಮಿ ಎಲೆ ಅಂತಲೂ ಕೂಡ ಕರೀತಾರೆ. ಇದು ಮಕ್ಕಳಿಗೆ ಬಂದುಬಿಟ್ಟು ತುಂಬಾ ಯೂಸ್ಫುಲ್. ಇದರ ಯೂಸಸ್ ಏನು ಅಂತ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಶಾರ್ಟಾಗಿ ಹೇಳಿದ್ದೀನಿ ನಿಮಗೆ. ಯಾರಿಗೆಲ್ಲ ಮಕ್ಕಳಿಗೆ ನೆನಪಿನ ಶಕ್ತಿಯ ಕೊರತೆ ಇರುತ್ತಲ್ಲ, ಸೊ ಅಂಥವರಿಗೆ ಈ ಸೊಪ್ಪು, ಈ ಎಲೆ ತುಂಬಾ ಒಳ್ಳೆಯದು. ಅಂದರೆ ಇದನ್ನು ಕೆಲವರು ಬ ದಿನ ಬೆಳಗ್ಗೆ ಡೈರೆಕ್ಟಾಗಿ ಎಲೆನ ನೀಟಾಗಿ ತೊಳೆದ್ಬಿಟ್ಟು ಕಲ್ ಸಕ್ಕರೆ ಹಾಕಿ ತಿನ್ನೋದಕ್ಕೆ ಕೊಡ್ತಾರೆ. ಕೆಲವು ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಇನ್ನು ಕೆಲವು ಮಕ್ಕಳು ಹೆಂಗಪ್ಪ ಅಂದರೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಸೊ ಆವಾಗ ನಾವು ಬೇರೆ ಬೇರೆ ರೆಸಿಪಿಗಳನ್ನು ಇದರಿಂದ ಮಾಡಿ ಕೊಡ್ಬೋದು. ನಾನು ಏನೇನು ಯೂಸ್ ಮಾಡ್ತೀನಿ, ಏನೇನಕ್ಕೆ ಹಾಕ್ತೀನಿ ಈ ಸೊಪ್ಪನ್ನ ಅಂದರೆ ತಾಲಿಪೆಟ್ಟಿಗೆ ಹಾಕ್ತೀನಿ. ಸೊ ಸಣ್ಣಕ್ಕೆ ಹೆಚ್ಚು ಬಿಟ್ಟು ತಾಲಿಪೆಟ್ಟು ಮಾಡ್ತೀನಿ, ಮತ್ತು ಚಟ್ನಿ ಕೂಡ ಮಾಡ್ತೀನಿ. ಸೊ ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಫ್ರೈ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ನೀಟಾಗಿ ಒಂದೆಲಗದ ಎಲೆಗಳನ್ನ ತೊಳ್ಕೊಂಡಿದ್ದೀನಿ. ಸೊ ನೋಡಿ, ಎಷ್ಟು ಬೇಕೋ ಅಷ್ಟು ತೊಗೊಂಡ್ರೆ ಆಯಿತು. ಆಮೇಲೆ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಫ್ರೈ ಮಾಡೋದಕ್ಕೆ ಇಟ್ಕೊಂಡೆ ನಾನು. ನೀರಿನ ಅಂಶ ಎಲ್ಲ ಹೋದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸ್ಟೀಮ್ನ ಸಿಮ್ಮಿಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ಟೀಮ್ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಎಲೆ ಸೀದೋಗ್ಬಿಡುತ್ತೆ, ತೆಳುವಿರುತ್ತಲ್ಲ ಎಲೆ, ಹಾಗಾಗಿ ಸೀದೋಗ್ಬಿಡುತ್ತೆ. ಸೊ ಸಿಮ್ಮಿಗೆ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತ ಆ ಚಟ್ನಿಗೆ ಏನೇನು ಬೇಕೋ ಆ ಎಲ್ಲ ಐಟಮ್ಸ್ಗಳನ್ನ ನಾನು ಸೈಡಿಗೆ ಜೋಡಿಸ್ಕೊಳ್ತಾ ಇದ್ದೆ. ನಾವು ಕಾಯಿ ಚಟ್ನಿಗೆ ಏನು ಯೂಸ್ ಮಾಡ್ತೀವಲ್ಲ ಪದಾರ್ಥಗಳು, ಅದೇ ವಸ್ತುಗಳನ್ನ ನಾನು ಇಲ್ಲಿ ಕೂಡ ಯೂಸ್ ಮಾಡ್ತೀನಿ. ಇಲ್ಲಿ ಒಂದೆಲಗದ ಎಲೆನ ಜಾಸ್ತಿ ಹಾಕಿ ಕೂಡ ಚಟ್ನಿ ಮಾಡ್ಬೋದು. ಸೊ ಮಕ್ಕಳು ಐಡೆಂಟಿಫೈ ಮಾಡ್ತಾರೆ, ತಿನ್ನಲ್ಲ ಅನ್ನೋರು ಲಿಮಿಟ್ಟಾಗಿ ಎಲೆಗಳನ್ನ ಯೂಸ್ ಮಾಡಿದ್ರೆ ಆಯಿತು. ಸೊ ಕಡಲೆ ತೊಗೊಂಡಿದ್ದೀನಿ, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ತೊಗೊಂಡು ಫಸ್ಟ್ ಕಡಲೆನ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡ್ರಾಯಿತು. ಇಲ್ಲಿ ಹಣ್ಣುಗಾಯಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅಂದರೆ ರೆಡ್ ಚಿಲ್ಲಿ, ಸ್ವಲ್ಪ ಶುಂಠಿ, ಕರಿಬೇವು, ಬೆಳ್ಳುಳ್ಳಿ, ಕೊಬ್ಬರಿನ ಹೆಚ್ಚು ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಚಟ್ನಿ ಅಂತ.
ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಕಡಲೆನ ಪೌಡ್ರು ಮಾಡ್ಕೊಂಡು ಆದಮೇಲೆ ಇದಕ್ಕೆ ಕೊಬ್ಬರಿ ಮತ್ತು ಕರಿಬೇವು, ಶುಂಠಿ ಏನಿದೆಯಲ್ಲ ಆ ಎಲ್ಲ ಪದಾರ್ಥಗಳನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ನೋಡಿ ಹಾಕ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ರುಬ್ಕೊಂಡ್ರೆ ಆಯಿತು. ತರಿ ಇದನ್ನು ರುಬ್ಬಿ ಆದಮೇಲೆ ನಾವು ರೆಡ್ ಚಿಲ್ಲಿ ಆದರೂ ತೊಗೋಬೋದು, ಗ್ರೀನ್ ಚಿಲ್ಲಿ ಆದರೂ ತೊಗೋಬೋದು. ಸೊ ಅದು ನಮ್ಮ ಆಪ್ಷನ್ನು, ನಿಮಗೆ ಯಾವ ಕಲರ್ ಇಷ್ಟ ಅದು ತೊಗೊಳ್ಳಿ. ನಾನು ರೆಡ್ ತೊಗೊಂಡಿದ್ದೀನಿ. ಇದನ್ನು ಹಾಕಿ ಮತ್ತೆ ಒಂದೆಲಗದ ಎಲೆನ ಹಾಕ್ಬಿಟ್ಟು ನಿಮಗೆ ಹುಳಿ ಬೇಕು ಅಂದರೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬೋದು. ಅದನ್ನು ಆದರೂ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಬಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬಂದಿದೆ ನಾನು ಮಾಡಿರೋ ಚಟ್ನಿ. ಇದರಲ್ಲಿ ಗ್ರೀನ್ ಜಾಸ್ತಿ ಬೇಕು ಅಂದರೆ ಒಂದೆಲಗ ಸೊಪ್ಪನ್ನೇ ಜಾಸ್ತಿ ಬಳಸಬೇಕಂದ್ರೆ ಜಾಸ್ತಿ ಯೂಸ್ ಮಾಡಿ ಅಷ್ಟೇ. ಮಕ್ಕಳು ಐಡೆಂಟಿಫೈ ಮಾಡಿ ತಿನ್ನಲ್ಲ ಅಂತೇಳಿ ನಾನು ಲಿಮಿಟಾಗಿ ಯೂಸ್ ಮಾಡಿದ್ದೀನಿ ಒಂದೆಲಗದ ಎಲೆಗಳನ್ನು. ಸೊ ನೀವು ಬೇಕಾದ್ರೆ ಜಾಸ್ತಿ ಯೂಸ್ ಮಾಡಿ. ಒಂದೆಲಗದ ಎಲೆ ಬಿ ಟ್ವೆಲ್ ಕಮ್ಮಿ ಇರೋರು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಕ್ರಮೇಣವಾಗಿ ಬಿ ಟ್ವೆಲ್ ಅಂಶ ಯಾರಿಗೆಲ್ಲ ಕಮ್ಮಿ ಇದೆ ಜಾಸ್ತಿ ಆಗುತ್ತಾ ಹೋಗು ಹೋಗುತ್ತಂತೆ ಯೂಸ್ ಮಾಡೋದ್ರಿಂದ.
ಈ ರೀತಿಯಾಗಿ ಮಕ್ಕಳಿಗೆ ಚಟ್ನಿ ಮಾಡಿ ಊಟಕ್ಕೆ ಬಡಿಸೋದ್ರಿಂದ ಅವರಿಗೆ ಒಂದೆಲಗ ಸೊಪ್ಪು ಸೇರಿಸಿದ್ದಾರೆ ಅಂತಲೂ ಗೊತ್ತಾಗಲ್ಲ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿನ್ನೋದ್ರಿಂದ ಮತ್ತೆ ಮಾಡಿಕೊಡ್ಬೇಕನ್ನೋ ಫೀಲ್ ಆಗುತ್ತೆ ನಮಗೆ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಇಷ್ಟ ಆದರೆ ಈ ರೆಸಿಪಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಟೇಸ್ಟ್ ಇಷ್ಟ ಆದರೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಇದನ್ನು ಎಲ್ಲರೂ ಇಷ್ಟಪಟ್ಟೆ ತಿಂತಾರೆ. ಹೆಲ್ತಿಗೆ ಅಂತೂ ತುಂಬಾ ಒಳ್ಳೆಯದು, ಸ್ಪೆಷಲಿ ಮಕ್ಕಳಿಗೆ ನೆನಪಿನ ಶಕ್ತಿಗೆ ತುಂಬ ಒಳ್ಳೆಯದು. Thank you.